ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರೋಹಿಣಿಗೆ ತುಂಬಾ ಹೊಟ್ಟೆ ಹಸಿವು ಆಗುತ್ತೆ. ಆಗ ಶಾಂತಿ ಹೇಳ್ತಾಳೆ, ಹೋಗಿ ನೀನೇ ಹೋಗಿ ಅಡುಗೆ ಮಾಡ್ಕೋ, ಅಲ್ಲಿ ಪೂಜೆ ಪುರೋಹಿತರು ಹೇಳಿದ್ರಲ್ವ ಆತನೇ ನೀನೇ ಅಡುಗೆ ಮಾಡ್ಕೊ ಅಂತ ಹೇಳ್ತಾಳೆ. ಅತ್ತೆ ನನಗೆ ಬರಲ್ಲ ಅಂತ ಹೇಳಿದಾಗ ಬಾ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಾಂತಿ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗ್ಬಿಟ್ಟು ಫಸ್ಟು ಒಂದು ಗ್ಲಾಸ್ ಅಕ್ಕಿಗೆ ನೀನು ಕ್ಲೀನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ಇಡು ಅಂತ ಹೇಳ್ತಾರೆ. ಆಗ ಉಪ್ಪಿನ ಡಬ್ಬಿ ತೆಗಿತಾಳೆ. ಅದನ್ನೆಲ್ಲ ಹಾಕ್ಬೇಡ, ಅಲ್ಲಿ ಹೇಳಿಲ್ವಾ ನಿನಗೆ ಉಪ್ಪು ಖಾರ ಹಾಕದೇ ಇರೋ ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಏನು ಮಾಡ್ತಾಳೆ ಅಂದರೆ ಎಲ್ಲ ತೊಳೆದ್ಬಿಟ್ಟು ಅಕ್ಕಿನ ಇಡ್ತಾಳೆ. ಇನ್ನೊಂದು ಕಡೆ ಗೊಜ್ಜು ಮಾಡ್ಕೋತಾಳೆ. ಅದಕ್ಕೆ ಉಪ್ಪು ಖಾರ ಏನೂ ಇರಲ್ಲ, ಅದನ್ನೇ ಹೇಗೋ ಮಾಡಿ ಕಷ್ಟಪಟ್ಟು ತಿಂತಾಳೆ. ಅದು ಆದಮೇಲೆ ಊಟ ಮಲ್ಕೊಂಡಿರ್ತಾರೆ. ಅದು ರೋಹಿಣಿಗೆ ತುಂಬಾ ತೊಂದರೆ ಆಗ್ತಾ ಇರುತ್ತೆ. ಇದು ಯಾವಾಗಪ್ಪ ಇದು ಮುಗ್ದೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರುವಾಗಲೇ ಬೆಳಗ್ಗೆ ಬೇಗನೆ ಶಾಂತಿ ಎದ್ದೇಳು ರೋಹಿಣಿ ರೋಹಿಣಿ ಅಂತ ಹೇಳ್ಬಿಟ್ಟು ಶಾಂತಿ ಎಬ್ಬಿಸ್ತಾರೆ. ಅದನ್ನ ಆದಮೇಲೆ ಹೊರಗಡೆ ಮೀನಾ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ತಾ ಇರ್ತಾಳೆ. ಸೂರ್ಯ ಮತ್ತು ರಂಗನಾಥ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಬೇಗ ಬೇಗ ಹಾಕು, ನಾವು ನನ್ನ ಕೆಲಸಕ್ಕೆ ಹೊರಡಬೇಕು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ ಆಯಿತು ರೀ ಅಂತ ಹೇಳ್ಬಿಟ್ಟು ಮೀನಾ ಮಾಡ್ತಾ ಇರ್ತಾಳೆ. ಆಗ ಶಾಂತಿ ಬಂದ್ಬಿಟ್ಟು ರೋಹಿಣಿ ರೋಹಿಣಿ ಬರ್ತಾಳೆ, ನೀನು ಬಾಗಿಲು ತೊಳಿಬೇಡ, ಸುಮ್ಮನೆ ಇರು, ನೀ ಅವಳೇ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾಂತಿ. ಆಗ ಯಾಕತ್ತೆ ನಾನೇ ರಂಗೋಲಿ ಹಾಕ್ತೀನಿ ಬಿಡಿ, ಅವ್ರಿಗೆ ಹಾಕಕ್ಕೆ ಬರಲ್ಲ ತಾನೇ ಪಾಪ ಅಂತ ಹೇಳಿದಾಗ, ಯಾಕೆ ಅವರಪ್ಪ ಬರೋದು ನಿನಗೆ ಇಷ್ಟ ಇಲ್ವಾ, ಸುಮ್ಮನೆ ನಿಂತ್ಕೊ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಕರ್ಕೊಂಬರಕ್ಕೆ ಹೋಗ್ತಾಳೆ ಶಾಂತಿ. ಕರ್ಕೊಂಬಂದ್ಬಿಟ್ಟು ಬಾ ಇಲ್ಲಿ ಅಂತ ಹೇಳಿದಾಗ, ಅತ್ತೆ ನಾನು ನಿದ್ದೆ ಬರ್ತಾಯಿದೆ ಬಿಡಿ ಅಂತ ಹೇಳ್ತಾಳೆ ರೋಹಿಣಿ. ಯಾಕೆ ನೀನು ವ್ರತ ಮಾಡ್ತಿದ್ಯಾ, ಬೇಗ ಎದ್ದೇಳಬೇಕು ತಾನೇ, ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕು ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತಾಳೆ ಶಾಂತಿ. ಹಾಂ, ನಾನು ರಂಗೋಲಿ ಹಾಕ್ಬೇಕಂದ್ರೆ ಹೌದು ನೀನೇ ಹಾಕಬೇಕು ಅಂತ ಹೇಳ್ಬಿಟ್ಟು, ಏ ಮೀನಾ ರಂಗೋಲಿ ಕೊಡಿ ಇಲ್ಲಿ ಅಂತ ಹೇಳ್ತಾಳೆ. ಅತ್ತೆ ಅವ್ರಿಗೆ ಹಾಕಕ್ಕೆ ಬರಲ್ಲ ಬಿಡಿ ಅಂದರೆ, ಯಾಕೆ ನೀನೇ ಹಾಕಬೇಕು, ಅವಳಿಗೇನು ಹಾಕಕ್ಕೆ ಬರಲ್ವಾ, ನೀನು ಹಾಕೋದೇನು ರಂಗೋಲಿನ, ಅದು ಒಂದು 3 ಚಕ್ಕೆ ಇಟ್ಬಿಟ್ಟು ರಂಗೋಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ತೀಯಲ್ಲ, ರೋಹಿಣಿ ಹಾಕ್ತಾಳೆ ನೋಡು ಅಂತ ಹೇಳ್ಬಿಟ್ಟು ರೋಹಿಣಿ ಹಾಕು ಅಂತ ಹೇಳ್ತಾಳೆ. ರೋಹಿಣಿ ಕೂತ್ಕೊಂಡು 4 ಚುಕ್ಕೆ ಹಾಕೋಷ್ಟೊತ್ತಿಗೆ ಒಂದೊಂದು ಕುಪ್ಪೆನ ಇಡ್ತಾ ಇರ್ತಾಳೆ ರಂಗೋಲಿನ. ದಪ್ಪ ದಪ್ಪವಾಗಿ ರಂಗೋಲಿ ಪೌಡ್ರ್ ಹಾಕ್ತಾ ಇರ್ತಾಳೆ. ಅಲ್ಲಿ ನೋಡ್ಬಿಟ್ಟು ಮೀನಾ ಅವರು ಇಷ್ಟಿಷ್ಟು ದೊಡ್ಡದು ಇರಬಾರ್ದು ರೋಹಿಣಿ, ಚಿಕ್ಕ ಚಿಕ್ಕ ಚುಕ್ಕೆ ಇಡಬೇಕು ಅಂದಾಗ, ಏ ನೀನು ಸುಮ್ಮನೆ ನಿಂತ್ಕೊ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಸೂರ್ಯ, ನೀನು ಸುಮ್ಮನೆ ಇರು ನೋಡೋಣ ಏನು ಹಾಕ್ತಾಳೆ ನೋಡೋಣ, ರೋಹಿಣಿ ಪೌಡ್ರಮ್ಮ ಏನು ಹಾಕ್ತಾರೆ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿ ಯಾವುದ್ಯಾವುದೋ ಕಡೆ ಲೈನ್ ಹಾಕ್ತಾ ಇರ್ತಾಳೆ ರೋಹಿಣಿ. ಅದನ್ನ ನೋಡ್ಬಿಟ್ಟು ಮನೋಜ್ ಕೂಡ ನಿಂತ್ಕೊಂಡಿರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಮನೋಜ್, ನಿನ್ನ ಹೆಂಡ್ತಿಗೆ ನೀನು ಹೆಲ್ಪ್ ಮಾಡೋಕ್ಕಾಗಲ್ವ, ಹೋಗಿ ಹೆಲ್ಪ್ ಮಾಡೋಗು ಅಂತ ಹೇಳ್ತಾರೆ. ನನಗೆ ರಂಗೋಲಿ ಹಾಕೋಕೆ ಬರಲ್ಲ ಅಂತ ಹೇಳಿ ಹೇಳ್ತಾನೆ ಮನೋಜ್. ಹೋಗಿ ಹಾಕು ಅಂತ ಹೇಳ್ತಾರೆ. ಇಬ್ಬರು ಕೂಡ ಹೇಗೆ ಹೇಗೋ ಹಾಕ್ತಾ ಇರ್ತಾರೆ. ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ ಶಾಂತಿ ಹೇಳ್ತಾರೆ, ಯಾರು ಕೂಡ ನಗ್ಬೇಡಿ, ಸುಮ್ಮನೆ ಇರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ತಿಂಡಿಗಂತ ಕೂತ್ಕೊಳ್ತಾಳೆ. ಆಗ ಪೂರಿ ಸಾಗು ಮಾಡ್ತಾಳೆ ಮೀನಾ. ಎಲ್ಲರೂ ಕೂಡಿ ಖುಷಿ ಖುಷಿಯಾಗಿ ಕೂತ್ಕೊಂಡು ಊಟ ಮಾಡುವಾಗ ಆಗ ಸೂರ್ಯ ಬಂದ್ಬಿಟ್ಟು, ಎಲ್ಲ ಓಕೆ, ಈ ಪೌಡ್ರಮ್ಮ ಕೂತ್ಕೊಂಡಿರೋದು ಯಾಕೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಯಾಕೆ ಏನಾಯ್ತು ಈಗ ಅಂತ ಶಾಂತಿ ಹೇಳ್ತಾಳೆ. ನಿನಗೆ ಅರ್ಚಕರು ಹೇಳಿದ್ದು ಗೊತ್ತಿಲ್ವಾ ಸಕ್ಕರೆ, ಅವಳು ಉಪ್ಪು ಖಾರ ಹಾಕದೇ ಇರೋ ಊಟ ಮಾಡಬಾರ್ದು ಅಂತ ನಿಮ್ಗೆ ಗೊತ್ತಿಲ್ವಾ ಅಂತ ಹೇಳಿದಾಗ ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ನಾನು ಮರ್ತೇ ಬಿಟ್ಟಿದ್ದೆ ರೋಹಿಣಿ, ಎದ್ದೇಳಮ್ಮ ನೀನು ಇಲ್ಲಿಂದ ಅಂತ ಹೇಳಿ ಶಾಂತಿ ಎಬ್ಬಿಸ್ತಾಳೆ. ಎಬ್ಬಿಸ್ಬಿಟ್ಟು, ಅತ್ತೆ ನನಗೆ ಹೊಟ್ಟೆ ಹಸಿತಾ ಇದೆ ಅಂದಾಗ, ನಿನಗೆ ನಿಮ್ಮಪ್ಪ ಬರೋದು ಇಷ್ಟ ಇಲ್ವಾ, ನಿಮ್ಮಪ್ಪಕ್ಕಿಂತ ಇದು ಊಟ ಹೆಚ್ಚ, ಎದ್ದೇಳ ಮೇಲೆ ಅಂತ ಹೇಳ್ಬಿಟ್ಟು ಎಬ್ಬಿಸ್ತಾಳೆ. ಕೊಂಡು ಮೀನಾ ರೋಹಿಣಿ ತುಂಬಾ ಗುರಾಯಿಸ್ತಾ ಇರ್ತಾಳೆ ಸೂರ್ಯಂಗೆ. ಆಗ ನೀನು ಅಷ್ಟು ಗೊತ್ತಾಗಲ್ವ ಪೌಡ್ರಮ್ಮ, ಅಲ್ಲಿ ಹೇಳಿರೋದು ಗೊತ್ತಿಲ್ವಾ ನಿನಗೆ, ಉಪ್ಪು ಖಾರ ಇಲ್ದಿರ ಊಟ ಮಾಡಬಾರ್ದು ಅಂತ ಹೇಳಿದಾಗ ಸೂರ್ಯಂಗೆ ಗುರಾಯಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೋಜ್ ಊಟ ಮಾಡ್ತಾ ಇರುವಾಗ, ಲೇ ಮನೋಜ ಪೆಂಗ್ಯ, ನಿಮ್ಮ ಹೆಂಡ್ತಿ ಊಟ ಮಾಡಿಲ್ಲ ಅಂದರೆ ನೀನು ಹೆಂಗೆ ಊಟ ಮಾಡ್ತೀಯಾ? ಅವರು ವ್ರತ ಮಾಡೋದು ಒಂದೇ, ನೀನು ವ್ರತ ಮಾಡೋದು ಒಂದೇ, ನಿಮ್ಮ ಮಾವ ಬರಬಾರ್ದ, ಎದ್ದೇಳ ಮೇಲೆ ಊಟ ಮಾಡಬಾರ್ದು ಅಂತ ಹೇಳಿದಾಗ, ಏ ನನಗೆ ಹೊಟ್ಟೆ ಹಸಿತಾ ಇದೆ ಕಣೋ, ಅವ್ರು ತಾನೇ ವ್ರತ ಮಾಡೋದು ನಾನಲ್ವಲ್ಲ ಅಂದಾಗ, ಹೌದಾ, ಅವತ್ತಪ್ಪ ಅಮ್ಮ ಊಟ ಮಾಡಲ್ಲ ಅಂದಾಗ ಅವ್ರು ಊಟ ಮಾಡಿದ್ರಾ? ಇಲ್ಲ ತಾನೇ, ಅವರು ಕೂಡ ನಾನು ಊಟ ಮಾಡಲ್ಲ ಅಂತ ಹೇಳಿದ್ರು ತಾನೇ. ಅವತ್ತು ಮೀನಾ ಕೂಡ ವ್ರತ ಮಾಡುವಾಗ ನಾನು ಊಟ ಮಾಡಿದ್ನಾ? ಇಲ್ಲ ತಾನೇ ಮೀನಾ, ನಾನೇನಾದ್ರು ಊಟ ಮಾಡಿದ್ದೇನಮ್ಮ ಅಂದಾಗ, ಇಲ್ಲ ರೀ, ನೀವೆಲ್ಲಿ ಊಟ ಮಾಡಿದ್ರ ಅಂತಾರೆ. ಆಗ ನಾನು ಉಪವಾಸ ಇದ್ದಾಗ ನೀನು ಊಟ ಮಾಡ್ತೀಯ ಅಂದಾಗ, ಅದೇ ಹೇಗೆ ಆಗುತ್ತೆ, ನಾನು ಉಪವಾಸ ಇದ್ದೆ ತಾನೇ ಅಂತಾರೆ. ಇವ್ರು ಈ ಥರ ಎಲ್ಲ ಇದ್ದಾಗ ಶ್ರುತಿ ಸೋನ್ ಪಪ್ಪಡಿ ನೀನು ಊಟ ಮಾಡ್ತೀಯ ಅಂದಾಗ, ಹೌದು ನನ್ನ ಹೊಟ್ಟೆ ಹಸ್ದಾಗ ನಾನು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಅಯ್ಯೋ ನೀನು ನನ್ನನ್ನು ಬಿಟ್ಟು ಊಟ ಮಾಡ್ತೀಯ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಆಗ ಎಲ್ಲ ಇಲ್ಲ ಇಲ್ಲ ನನಗೆ ಹೊಟ್ಟೆ ಹಸ್ದಾಗ ನಾನು ಊಟ ಮಾಡ್ತೀನಪ್ಪ ಅಂತ ಹೇಳಿದಾಗ ಆಗ ಶಾಂತಿ ಹೇಳ್ತಾಳೆ, ಎದ್ದೇಳು ಮೇಲೆ ಅಂತ ಹೇಳ್ಬಿಟ್ಟು ಮನೋಜನ್ಗೂ ಕೂಡ ಎಬ್ಬಿಸ್ತಾರೆ. ಆಗ ಇಬ್ಬರು ಕೂಡ ಆ ಕಡೆ ನಿಂತ್ಕೊಂಡಿರ್ತಾರೆ, ಮನೋಜ ಮತ್ತು ರೋಹಿಣಿ ಕೂಡ ಇಬ್ಬರು ನಿಂತ್ಕೊಂಡಿರ್ತಾರೆ. ಅಲ್ಲಿ ಸೂರ್ಯ, ಅಯ್ಯೋ ಇವತ್ತು ಪೂರಿ ಸಾಗು ಸಖತ್ತಾಗಿದೆ, ಇವತ್ತು ಘಮ ಘಮ ಅಂತ ಇದೆ ಅಂತ ಹೇಳ್ಬಿಟ್ಟು ತಿಂತಾ ಇರ್ತಾನೆ. ತಿನ್ನೋವಾಗ ಗುರಾಯಿಸಿ ನೋಡ್ತಾ ಇರ್ತಾಳೆ ರೋಹಿಣಿ. ಅದೇ ಟೈಮಲ್ಲಿ ಛಾಯಾ ಫೋನ್ ಮಾಡಿಬಿಟ್ಟು, ನಾನು ಹೊರಗಡೆ ಹೋಗಬೇಕು, ಒಂದು ನಾಲ್ಕು ಪ್ಲೇಸಿಗೆ ಹೋಗ್ಬೇಕು ಬನ್ನಿ ಅಂತ ಹೇಳಿದಾಗ, ಆಯ್ತು ಈಗಲೇ ಬರ್ತೀನಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ತುತ್ತು ತಿಂದ್ಬಿಟ್ಟು ಸೂರ್ಯ ಹೊರಟೋಗ್ತಾನೆ. ರೀ ಇರ್ರಿ ಒಂಚೂರು ತಿನ್ಕೊಂಡು ಹೋಗಿ ಅಂದಾಗ, ಇಲ್ಲ ಇಲ್ಲಮ್ಮ ನಾನು ಅಲ್ಲೆಲ್ಲಾದರೂ ತಿನ್ಕೋತೀನಿ ಬಿಡು, ಇಲ್ಲ ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ ಸೂರ್ಯ. ಅದೇ ಟೈಮಲ್ಲಿ ಎಲ್ಲ ಕೂಡ ಊಟ ಮಾಡಿಕೊಂಡು ಹೋಗ್ತಾರೆ. ರೋಹಿಣಿ ಕೂಡ ಪಾರ್ಲರಿಗೆ ಹೊರಟೋಗ್ತಾಳೆ. ಮನೋಜ್ ಅವನ ಕೆಲ್ಸಕ್ಕೆ ಅವನು ಹೊರಟೋಗ್ತಾನೆ. ಇನ್ನೊಂದು ಕಡೆ ಅವನು ಛಾಯನ ಕರ್ಕೊಂಡು ಏಜೆನ್ಸಿಗೆ ಬರ್ತಾರೆ. ಆಗ ಸೂರ್ಯ ಕೇಳ್ತಾನೆ, ಏನು ಮೇಡಮ್ ನೀವು ಇಲ್ಲಿ ಈ ಏಜೆನ್ಸಿಗೆ ಬಂದಿದ್ರ, ಏನು ಸಮಾಚಾರ ಅಂದಾಗ, ನಾನು ಇದು ಕೆನಡಾಗೆ ಹೋಗುವಾಗ ನಾವು ಈ ಏಜೆನ್ಸಿಯಿಂದನೇ ಹೋಗಿದ್ದು, ನನಗೆ ಇವತ್ತು ಟಿಕೆಟ್ ಕನ್ಫರ್ಮ್ ಆಗಿದೆ, ನೋಡ್ಕೊಂಬರ್ತೀನಿ ರೀ ಅಂತ ಹೇಳಿದಾಗ, ನಿಧಾನವಾಗಿ ಬನ್ನಿ ಅಂತ ಹೇಳಿಬಿಟ್ಟು ಹೇಳ್ತಾನೆ ಸೂರ್ಯ. ಆಗ ಛಾಯಾ ಒಳಗಡೆ ಹೋಗ್ಬಿಟ್ಟು, ಇವತ್ತು ಟಿಕೆಟ್ ಕನ್ಫರ್ಮ್ ಆಯಿತಾ ಅಂತ ಹೇಳ್ಬಿಟ್ಟು ಕೇಳಿದಾಗ, ಹೌದು ಮೇಡಮ್, ಇವತ್ತು ಟಿಕೆಟ್ ಕನ್ಫರ್ಮ್ ಆಗಿದೆ ಛಾಯಾ ಮೇಡಮ್ ಅಂತ ಹೇಳಿ ಹೇಳ್ತಾರೆ. ಅದು ಹೇಳುವಾಗಲೇ ಮೇಡಮ್ ಯಾರೋ ಇಬ್ಬರು ಗಂಡ ಹೆಂಡ್ತಿ ಬಂದುಬಿಟ್ಟು ನಿಮಗೆ ಕೇಳ್ತಾ ಇದ್ರು ಅಂದಾಗ ಯಾರದು ಅಂತ ಹೇಳಿ ಕೇಳ್ತಾಳೆ. ಏನೋ ನಿಮ್ಮ ಅಜ್ಜಿ ತೀರೋಗಿದ್ದಾರೆ ಅಂತ ಹೇಳ್ತಾ ಇದ್ರು ಅಂದಾಗ ನಮ್ಮ ಅಜ್ಜಿನ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಹೇಳ್ಕೊತಾಳೆ ಛಾಯಾ. ಆಗ ಆ ಥರ ಹೇಳ್ಕೊಂಬಂದಿದ್ರು ಅಂದಾಗ ಅವ್ರ ಹೆಸರೇನು ಅಂತ ಹೇಳ್ಬಿಟ್ಟು ಛಾಯಾ ಕೇಳ್ತಾಳೆ. ಆಗ ಅವ್ರ ಹೆಸರು ಮನೋಜ್ ಅಂತ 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 ಹೇಳಿ ಹೇಳ್ತಾಳೆ ಏಜೆನ್ಸಿಯವರು. ಹೌದಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಹೊರಟೋಗ್ಬಿಟ್ಟು ಟಿಕೆಟ್ನ ತಗೊಂಡು ಹೊರಟೋಗಿ ಸೂರ್ಯನ ಜೊತೆನೇ ಪಾರ್ಲರಿಗೆ ಹೋಗ್ತಾಳೆ. ಬಟ್ ಅದು ಗೊತ್ತಿರಲ್ಲ, ಅದು ರೋಹಿಣಿ ಪಾರ್ಲರ್ ಅಂತ ಅವ್ರಿಗೆ ಗೊತ್ತಿರಲ್ಲ ಛಾಯಂಗೆ. ಆದರೆ ಛಾಯಾ ಅಲ್ಲಿಗೆ ಹೋಗಿ ರೋಹಿಣಿ ಪಾರ್ಲರಿಗೆ ಹೋದಾಗ ರೋಹಿಣಿ ನೋಡಿರ್ತಾರೆ ಫೋಟೋದಲ್ಲಿ. ನೋಡಿಬಿಟ್ಟು, ಮೇಡಮ್ ನೀವು ಕೆನಡಾದವರಾ ಅಂತ ಕೇಳ್ತಾರೆ. ಹೌದು, ನಾವು ಅಲ್ಲಿಂದನೇ ಬಂದಿರೋದು. ನಂಗೆ ಎಷ್ಟು ದಿನ ಆಯ್ತು ಇಲ್ಲಿ ಬಂದು ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ನಾನು ಬಂದು ಒಂದೆರಡು ದಿನ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದಾ, ನಿಮಗೆ ಒಳ್ಳೆ ಫೇಶಿಯಲ್ ಮಾಡ್ತೀನಿ, ಮುಖನೇ ಶೇಪ್ ಚೇಂಜ್ ಆಗ್ಬಿಡ್ಬೇಕು ಆ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಏನು ಹೇಳ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಹೇಳಿದಾಗ ಛಾಯಾ, ಇಲ್ಲ ಇವತ್ತು ನಿಮಗೆ ಫೇಸು ತುಂಬ ಡ್ರೈ ಆಗಿದೆ ಅಲ್ಲ, ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ಬಿಟ್ಟು ಆಚೆ ಹೋಗಿ ಮನೋಜ್ ಕಾಲ್ ಮಾಡ್ತಾಳೆ. ಮನೋಜ್ ಎಲ್ಲಿದೆಯಾ ಅಂತ ಹೇಳಿದಾಗ, ಏನಮ್ಮ ದುಡ್ಡಿಗೋಸ್ಕರ ಓಡಾಡ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ, ನನ್ನ ದುಡ್ಡಿಗೆ ಅಷ್ಟು ದುಡ್ಡೇ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ದುಡ್ಡು ಪಾರ್ಲರಿಗೆ ಬಂದಿದೆ ಬಾಯಿಲಿ ಅಂದಾಗ, ಅಂದರೆ ನಿನ್ನ ಅರ್ಥ ಏನು ಅಂತ ಹೇಳ್ತಾನೆ ಮನೋಜ್. ಆಗ ಇಲ್ಲ ಬಾಯಿಲಿ, ಇಲ್ಲಿ ಛಾಯಾ ಬಂದಿದ್ದಾರೆ ಅಂತ ಹೇಳಿದಾಗ, ನೀನು ತಮಾಷೆ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಮನೋಜ್ ಹೇಳಿದಾಗ, ಇಲ್ಲ ಅವಳು ಇಂಡಿಯಾಗೆ ಬಂದ್ಬಿಟ್ಟು 2 ಡೇಸ್ ಆಯ್ತಂತೆ, ಬಾಯಿಲಿ ಅಂತ ಹೇಳ್ಬಿಟ್ಟು ಕರೀತಾಳೆ. ಕರೆದಾಗ ನೀವು ಅಲ್ಲಿಂದ ಬರ್ತಾನೆ ಮನೋಜ್. ಮನೋಜ್ ಬಂದ್ಬಿಟ್ಟು ಪಾರ್ಲರಿಗೆ ನಿಂತ್ಕೊಳ್ತಾನೆ. ಅಲ್ಲಿಗೆ ಛಾಯಾ ಕೂಡ ಶಾಕ್ ಆಗ್ತಾಳೆ, ಇಲ್ಲಿ ಮನೋಜ್ ಬಂದಿದ್ದಾನಲ್ಲ ಅಂತ. ಆಗ ಏಯ್ ನನಗೆ ಮೋಸ ಮಾಡಿಬಿಟ್ಟು ನನ್ನ ದುಡ್ಡು ತೊಗೊಂಡು ಹೊರಟೋದೆಲ್ಲ ನೀನು ಮೋಸಗಾತಿ, ನಿನ್ನನ್ನು ಸಾಯ್ಸಾಕ್ಬಿಡ್ತೀನಿ ಅಂತ ಕುತ್ತಿಗೆ ಹಿಡಿದು ಈಚುಕ್ತಾ ಇರ್ತಾನೆ. ಆಗ ರೋಹಿಣಿ ನಿಲ್ಲಿ ನಿಲ್ಲಿ ಇರು ಮನೋಜ್, ಇರು ಮನೋಜ್, ಬೇಡ ಸಾಯ್ಸಾಕ್ಬಿಡ್ತೀಯ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಂದರೆ ಮನೋಜನ್ನ ನಿಲ್ಲಿಸ್ತಾಳೆ. ನಿಲ್ಲಿಸಿದ್ಮೇಲೆ ಏನು ದುಡ್ಡು ಹೊಡ್ಕೊಂಡು ಹೋಗಿದೆಯಲ್ಲ ಅದನ್ನು ನಾನು ಹೊರಟೋಗ್ತೀನಿ ಅಂತ ಹೇಳ್ಬಿಟ್ಟು ಛಾಯಾ ಹೊರಟೋಗ್ತಾ ಇರ್ತಾಳೆ. ಏ ಎಲ್ಲಿಗೆ ಹೋಗ್ತೀಯ ನೀನು, ನಿಂತ್ಕೊ ಇಲ್ಲಿ ಅಂತ ಹೇಳ್ಬಿಟ್ಟು ಚಾಕು ತೊಗೊಂಡು ರೋಹಿಣಿ ನಿಂತ್ಕೊಂಡಿರ್ತಾಳೆ. ಆಗ ಏನು ಎಲ್ಲಿಗೆ ಹೊರಟೋಗ್ತೀಯ ನೀನು, ನಿಂತ್ಕೊ ಇಲ್ಲಿ, ದುಡ್ಡು ಕೊಟ್ಬಿಟ್ಟು ಎಲ್ಲಿ ಬೇಕಾದರೂ ಹೋಗು ಅಂತ ಹೇಳ್ತಾಳೆ. ಇಷ್ಟು ದಿನ ನನ್ನ ಜೊತೆಗಿದ್ನಲ್ಲ ಅಲ್ಲಿಗೆ ಅಲ್ಲಿಗೆ ಮಾಫಿ ಆಯಿತು ಅಂತ ಹೇಳ್ಬಿಟ್ಟು ಛಾಯಾ ಹೇಳ್ತಾಳೆ. ಏನು ಮಾಫಿ ಆಯಿತು, ದುಡ್ಡು ಕೊಟ್ಬಿಟ್ಟು ಮುಂದೆ ಹೋಗು, ಇಲ್ಲ ಸ್ಟೇಷನಿಗೆ ಕಂಪ್ಲೇಂಟ್ ಹೇಗೋ ಕೊಟ್ಟಿದ್ದೀವಿ, ಕರ್ಕೊಂಡೋಗಿ ರುಬ್ತಾರೆ ಅಂದಾಗ, ನಾನು ಕೊಡಿ ಅದು ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿ ಮನೋಜ್ ಅಲ್ಲಿ ಸೈಡಲ್ಲಿ ಹೋಗಿಟ್ಟು ಪೊಲೀಸವ್ರಿಗೆ ಫೋನ್ ಮಾಡಿ ಕರ್ಸ್ತಾನೆ. ಆಗ ಪೊಲೀಸವರು ಪಾರ್ಲರಿಗೆ ಬಂದಾಗ ಪೊಲೀಸರು ಹೇಳ್ತಾರೆ, ಅಲ್ಲಮ್ಮ ಅವರು 6 ತಿಂಗಳು ಹಿಂದೆನೇ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು, ಆದರೆ ನೀವು ಈಗ ಸಿಕ್ಕಿದ್ದೀರಾ, ಎಲ್ಲಿಗೆ ಹೊರಟೋಗಿದ್ರಿ, ಅವ್ರ ದುಡ್ಡು ಏನಿದೆ ಅವ್ರು ಕೊಡಿ ಅಂದರೆ, ನನಗೆ ಫಾಲೋವರ್ಸು 10,000 ಇದೆ. ನಾನು ಲೈವಿಗೆ ಹೋದರೆ ನಿಮಗೆಲ್ಲ ಏನು ಮಾಡ್ತಾರೆ ಜನಗಳು ನೋಡಿ ಅಂದಾಗ, ನನಗೆ ಹೆದರಿಸ್ಬೇಡಿ ನೀವು, ಆಲ್ರೆಡಿ ನನ್ನ ಹತ್ರ ಕಂಪ್ಲೇಂಟ್ ಇದೆ, ನಾನು ಲಾಡ್ಜ್ ಮಾಡಿದರೆ ಯಾವ್ಯಾವ ರೀತಿಯಿಂದ ನಾನು ಚಾರ್ಜ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಪೊಲೀಸವ್ರು ಹೇಳ್ತಾರೆ. ಅಲ್ಲಿಂದ ಪೊಲೀಸವರು ಕರ್ಕೊಂಡು ಹೋಗ್ತಾರೆ ಛಾಯನ್ನ. ಇನ್ನು ಮುಂದೆ ಏನು ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಫ್ರೆಂಡ್ಸ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.